ಲೋಕದಲ್ಲಿ ನಾವು ಮಾಡುವಂತಹ ವಿದ್ಯಾಭ್ಯಾಸ ಆಗಲಿ, ನೌಕರಿ ಆಗಲಿ, ಅಥವಾ ವ್ಯಾಪಾರಾದಿ ವ್ಯವಹಾರಗಳಾಗಲಿ, ಇದೆಲ್ಲವುದರ ಒಂದು ಉದ್ದೇಶ ಈ ಜನ್ಮಕ್ಕೆ ಸೀಮಿತ. ಈಗ ವಿದ್ಯಾಭ್ಯಾಸ ಮಾಡ್ತಿದ್ದೀವಿ ಅಂತಂದ್ರೆ ನನಗೆ ಈ ಜನ್ಮದಲ್ಲಿ ನಾನು ಡಾಕ್ಟರ್ ಆಗಬೇಕು, ಅಥವಾ ಈ ಜನ್ಮದಲ್ಲಿ ನಾನು ಇಂಜಿನಿಯರ್ ಆಗಬೇಕು, ನಾನು ಮುಂದಿನ ಜನ್ಮದಲ್ಲಿ ಇಂಜಿನಿಯರ್ ಆಗ್ತೀನಿ, ಈ ಜನ್ಮದಲ್ಲಿ ಓದ್ತೀನಿ ಅಂತ ಹಾಗೆ ಮಾಡೋಕ್ಕಾಗೋದಿಲ್ಲ. ಈ ಜನ್ಮದಲ್ಲಿ ಓದ್ಬಿಡ್ತೀನಿ, ಮುಂದಿನ ಜನ್ಮದಲ್ಲಿ ಡಾಕ್ಟರ್ ಆಗ್ತೀನಿ, ಮುಂದಿನ ಜನ್ಮದಲ್ಲಿ ಡಾಕ್ಟರ್ ಆಗ್ಲಿಕ್ಕೆ ಈ ಜನ್ಮದಲ್ಲಿ ನಾನು ಓದ್ತಾ ಇದ್ದೀನಿ ಅಂತ ಹೇಳುವುದಿಲ್ಲ, ಹಾಗೆ ಮಾಡೋಕ್ಕಾಗುವುದೂ ಇಲ್ಲ. ಅಥವಾ ಮುಂದಿನ ಜನ್ಮದಲ್ಲಿ ಸಂಬಳ ತಗೊಳ್ಳಿಕ್ಕೆ ಈ ಜನ್ಮದಲ್ಲಿ ಕೆಲಸ ಮಾಡ್ತೀನಿ ಅಂತ ಹಾಗೂ ಮಾಡ್ಲಿಕ್ಕಾಗೋದಿಲ್ಲ. ಅಥವಾ ಮುಂದಿನ ಜನ್ಮದಲ್ಲಿ ಹಣ ಸಂಪಾದನೆ ಮಾಡ್ಲಿಕ್ಕೆ ಈ ಜನ್ಮದಲ್ಲಿ ವ್ಯಾಪಾರ ಮಾಡ್ತೀನಿ ಅಂತ ಹೇಳೋದಿಲ್ಲ. ಆದರೆ ಧರ್ಮಾಚರಣೆ ಅನ್ನುವುದು ಅಂತಹದ್ದಲ್ಲ. ಅಂದ್ರೆ ಈ ಧರ್ಮಾಚರಣೆ ಆಗಲಿ, ಇಂತಹ ಧರ್ಮಾಚರಣೆಯ ಬಗ್ಗೆ ನಮಗೆ ಚಿಂತನೆಗಳನ್ನು ತೋರಿಸುವಂತಹ ಶಾಸ್ತ್ರಗಳಾಗಲಿ, ಇವುಗಳ ಒಂದು ವ್ಯಾಪ್ತಿ ಅನ್ನೋದು, ನಮ್ಮ ಧಾರ್ಮಿಕ ಚಿಂತನೆಗಳ ಒಂದು ವ್ಯಾಪ್ತಿ ಅನ್ನೋದು ಬರೀ ಈ ಜನ್ಮಕ್ಕೆ ಸೀಮಿತ ಅಲ್ಲ. ವಿಶೇಷವಾಗಿ ಜನನ ಜನನ ಮತ್ತು ಮರಣ, ಈ ಎರಡರ ಮಧ್ಯೆಯಲ್ಲಿರುವಂತಹ ಜೀವನ, ಆ ಮರಣದ ನಂತರ ನಮಗೆ ಇರುವಂತಹ ಮುಂದಿನ ಗತಿ ಹಾಗೂ ಮುಂದಿನ ಶರೀರ ಇತ್ಯಾದಿಗಳಲ್ಲೂ ಸಹ ನಾವು ಶ್ರೇಯವಂತರಾಗಬೇಕು ಅಂತಂದ್ರೆ ಅದಕ್ಕೆ ಏನ್ ಮಾಡಬೇಕು ಅನ್ನೋದನ್ನು ಶಾಸ್ತ್ರಗಳು ನಮಗೆ ಹೇಳ್ತಾ ಇವೆ. ಅದರಿಂದ ಶಾಸ್ತ್ರಗಳ ಒಂದು ಚಿಂತನೆ ಬರೀ ಇಷ್ಟಕ್ಕೆ ಸೀಮಿತ ಅಲ್ಲ. ಲೌಕಿಕವಾದ ವಿಚಾರಗಳ ಚಿಂತನೆ ಇಲ್ಲಿಗೆ ಸೀಮಿತ, ಶಾಸ್ತ್ರಗಳ ಚಿಂತನೆ ಅನ್ನೋದು ಇಲ್ಲಿಗೆ ಸೀಮಿತ ಅಲ್ಲ. ಅದು ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ವಿಚಾರ ಧಾರೆಯಾಗಿದೆ ಶಾಸ್ತ್ರಗಳದ್ದು. ಆದ್ರಿಂದ ಇಂತಹ ಶಾಸ್ತ್ರಗಳಲ್ಲಿ ಹೇಳಿರುವಂತಹ ಧರ್ಮಾಚರಣೆ ಅನ್ನೋದೇನಿದೆಯೋ ಅದು ನಮಗೆ ಅತ್ಯಂತ ಮುಖ್ಯವಾದದ್ದು. ಈ ಒಂದು ಧಾರ್ಮಿಕತೆಯಿಂದ ನಾವು ಏನನ್ನು ಪಡೆಯುತ್ತೇವೋ ಅದು ಸದಾಕಾಲ ನಮ್ಮ ಜೊತೆಗಿರುತ್ತೆ, ಅದೇ ಶಾಶ್ವತವಾದದ್ದು. ಲೌಕಿಕವಾಗಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ದೊಡ್ಡ ಹೆಸರನ್ನು ಪಡೆದರು, ಎಷ್ಟು ದೊಡ್ಡ ಸ್ಥಾನಕ್ಕೆ ಬಂದರೂ ಸಹ ಅದೆಲ್ಲವುದನ್ನು ನಾವು ಈ ಶರೀರದ ಜೊತೆಗೆ ಬಿಟ್ಟೇ ಹೋಗ್ಬೇಕಾಗಿ ಬರುತ್ತೆ. ಶರೀರವನ್ನೇ ಬಿಡ್ತೀವಿ ಅಂತಂದ ಮೇಲೆ ಮೊದಲು ನಾವು ಈ ಲೋಕಕ್ಕೆ ಬಂದಿದ್ದೇ ಶರೀರದಿಂದ, ಇಂತಹ ಶರೀರವನ್ನೇ ನಾವು ಬಿಡಬೇಕಾಯಿತು ಅಂತಂದ ಮೇಲೆ ಇನ್ನು ಬೇರೆ ಎಲ್ಲದನ್ನು ಈ ಶರೀರ ಬಂದ ನಂತರ ನಾವು ಏನೇನು ಸಂಪಾದನೆ ಮಾಡಿದ್ದೀವೋ ಅದನ್ನು ಬಿಟ್ಟು ಹೋಗಲೇಬೇಕು ಅನ್ನುವಂತಹ ಮಾತನ್ನು ಪ್ರತ್ಯೇಕವಾಗಿ ಹೇಳುವ ಅವಶ್ಯಕತೆಯೇ ಇಲ್ಲ. ಆದ್ದರಿಂದ ಈ ಒಂದು ಶರೀರದಲ್ಲಿದ್ದಾಗ ನಾವು ಏನು ಧರ್ಮಾಚರಣೆ ಮಾಡ್ತೀವೋ, ಧರ್ಮಾಚರಣೆಯಿಂದ ಏನನ್ನು ಸಂಪಾದನೆ ಮಾಡ್ತೀವೋ ಅದು ನಿಜವಾಗಲೂ ನಮ್ಮ ಜೊತೆಗಿರುವಂತಹದ್ದು, ಅದನ್ನು ನಮ್ಮಿಂದ ಯಾರೂ ಸಹ ಬೇರ್ಪಡಿಸಲಿಕ್ಕೆ ಸಾಧ್ಯವಾಗದೇ ಇರುವಂತಹದ್ದು. ಇದರಿಂದ ನಾವು ಪಡೆಯುವಂತಹ ಒಂದು ಪುಣ್ಯ ಏನಿದೆಯೋ, ಧರ್ಮಾಚರಣೆಯಿಂದ ನಾವು ಪಡೆಯುವಂತಹ ಒಂದು ಪುಣ್ಯ ಏನಿದೆಯೋ ಅದು ಬರೀ ಈ ಲೋಕದಲ್ಲಿ ಮಾತ್ರ ಅಲ್ಲ, ಮುಂದಿನ ಜ ಲೋಕದಲ್ಲೂ ಮುಂದಿನ ಜನ್ಮದಲ್ಲೂ ಅನೇಕ ಜನ್ಮಗಳಲ್ಲೂ ಸಹ ಅದು ಸದಾಕಾಲ ನಮ್ಮ ಜೊತೆಗಿರುತ್ತೆ.